ಕುಶಾಲನಗರದ ಕೈಗಾರಿಕೋದ್ಯಮಿಗಳ ಮತ್ತು ವೃತ್ತಿ ನಿರತರ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ನಾಲ್ಕು ನೂರ ಹನ್ನೆರಡು ಪಾಯಿಂಟ್ ಏಳು ಒಂದು ಕೋಟಿ ರೂಪಾಯಿ ವಾರ್ಷಿಕ ವ್ಯವಹಾರದಲ್ಲಿ ಮೂರು ಪಾಯಿಂಟ್ ಸೊನ್ನೆ ನಾಲ್ಕು ಕೋಟಿ ಲಾಭ ಗಳಿಸಿದೆ ಮತ್ತು ಶೇಕಡ ಇಪ್ಪತ್ತೈದು ಡಿವಿಡೆಂಡ್ ನೀಡಲು ನಿರ್ಧರಿಸಲಾಗಿದೆ ಎಂದು ಅಧ್ಯಕ್ಷ ಟಿಆರ್ ಶರವಣಕುಮಾರ್ ತಿಳಿಸಿದ್ದಾರೆ. ಸಂಸ್ಥೆಯ ಸಭಾಂಗಣದಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಈ ವರ್ಷ ಸಾಲ ವಸೂಲಾತಿ ಶೇಕಡ ತೊಂಬತ್ತೈದು ಪಾಯಿಂಟ್ ಒಂದು ಎರಡರಷ್ಟು ಆಗಿದೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಸಾವಿರದ ಮುನ್ನೂರ ಐದು ಸದಸ್ಯರಿಂದ ಮೂರು ಪಾಯಿಂಟ್ ನಾಲ್ಕು ಐದು ಕೋಟಿ ಪಾಲು ಬಂಡವಾಳ ಸಂಗ್ರಹ ಮಾಡಲಾಗಿದ್ದು, ಈಗ ಸಾವಿರದ ಮುನ್ನೂರ ಐವತ್ತೈದು ಸದಸ್ಯರನ್ನು ಹೊಂದಿದ್ದು ಪಾಲು ಬಂಡವಾಳ ಮೂರು ಪಾಯಿಂಟ್ ಎರಡು ಎರಡು ಕೋಟಿ ಸಂಗ್ರಹ ಮಾಡಲಾಗಿದೆ. ಮಾರ್ಚ್ ಅಂತ್ಯಕ್ಕೆ ಐವತ್ತೊಂಬತ್ತು ಪಾಯಿಂಟ್ ಮೂರು ಆರು ಕೋಟಿ ಠೇವಣಿ ಸ್ವೀಕಾರ ಮಾಡಲಾಗಿದೆ. ಕಳೆದ ಸಾಲಿಗೆ ಹೋಲಿಸಿದರೆ ಮೂರು ಪಾಯಿಂಟ್ ಮೂರು ಒಂದು ಕೋಟಿ ಹೆಚ್ಚಾಗಿದೆ. ಸಂಘದ ದುಡಿಯುವ ಬಂಡವಾಳ ಎಪ್ಪತ್ತು ಪಾಯಿಂಟ್ ಮೂರು ಐದು ಕೋಟಿಯಿಂದ ಎಪ್ಪತ್ತೊಂಬತ್ತು ಪಾಯಿಂಟ್ ಮೂರು ಎಂಟು ಕೋಟಿಗೆ ಹೆಚ್ಚಾಗಿದೆ. ಸಂಘದಲ್ಲಿ ವಿವಿಧ ಠೇವಣಿಗಳಿಂದ ಏಳು ಪಾಯಿಂಟ್ ಏಳು ಏಳು ಕೋಟಿ ಸಂಗ್ರಹವಿದ್ದು, ಇದರಲ್ಲಿ ಕ್ಷೇಮನಿಧಿ ಎರಡು ಪಾಯಿಂಟ್ ಎಂಟು ಎಂಟು ಕೋಟಿ, ನಿವೇಶನ ಮತ್ತು ಕಟ್ಟಡ ಖರೀದಿ ನಿಧಿ ಎರಡು ಪಾಯಿಂಟ್ ಸೊನ್ನೆ ಏಳು ಕೋಟಿ, ಮರಣ ನಿಧಿ ಮೂವತ್ತು ಪಾಯಿಂಟ್ ಒಂದು ನಾಲ್ಕು ಲಕ್ಷ ಮತ್ತು ಇತರೆ ನಿಧಿಗಳು ಎರಡು ಪಾಯಿಂಟ್ ಐದು ಎರಡು ಕೋಟಿ ಇದೆ ಎಂದು ತಿಳಿಸಿದರು.
ಎರಡು ಕೋಟಿ ತಲುಪಿದೆವು. ಬೆಳವಣಿಗೆ ನಾವು ಅದನ್ನು ಕಾಣ್ತಾ ಇದ್ವಿ. ಮೆಂಬರ್ಶಿಪ್ ಮಾಡ್ಕೊಳ್ಳೋದು ಮಾತ್ರ ಬೆಳವಣಿಗೆ ಅಲ್ಲ, ಅದು ಯಾರಿಗೆ ತಲುಪಬೇಕು ಮೆಂಬರ್ಸ್ ಅವ್ರಿಗೆ ಮಾತ್ರ ನಾವು ಆ ವ್ಯವಸ್ಥೆ ತಲುಪಲಿಕ್ಕೆ ಆ ಮೆಂಬರ್ಶಿಪ್ ನಮ್ಮ ಮುಖ್ಯ ಅದರ ಒಂದು ಮೂಲ ಏನು ಅಂತಂದರೆ ವ್ಯಾಪಾರ ವ್ಯಾಪಾರಸ್ಥರಾಗಿರ್ಬೇಕು. ಅವರು ಪುಟ್ಟದೊಂದು ಬೀಡ ಅಂಗಡಿ ಇಟ್ಕೊಂಡಿದ್ದವರು ನಮ್ಮಲ್ಲಿ ಮೆಂಬರ್ ಇದ್ದಾರೆ, ದೊಡ್ಡ ದೊಡ್ಡ ಕಾಫಿ ಇಂಡಸ್ಟ್ರಿ ಇಟ್ಕೊಂಡಿರೋರು ನಮ್ಮಲ್ಲಿ ಮೆಂಬರ್ ಆಗಿದ್ದಾರೆ. ಅಂದರೆ ನಮಗೆ ವ್ಯಾಪಾರ ಒಂದೇ ಮುಖ್ಯ ವಿಷಯವಾಗಿರ್ತದೆ, ವ್ಯಾಪಾರ ಮಾಡೋದು ಅಂತ. ಹಾಗಾಗಿ ನಮ್ಮಲ್ಲಿ ಎಲ್ಲ ವರ್ಗದ ವ್ಯಾಪಾರಸ್ಥರು ಇದರೊಳಗಿದ್ದಾರೆ. ನಮ್ಮದು ಕಳೆದ ಸಾಲಿನಲ್ಲಿ ಒಂದು ಸಾವಿರದ ಮುನ್ನೂರ ಐವತ್ತೈದು ಸದಸ್ಯರು ನಮಗೆ ಮಾರ್ಚ್ ಎಂಡಿಗಿದ್ದಾರೆ. ಅವರಿಂದ ನಮ್ಮಲ್ಲಿರುವಂಥ ಶೇರ್ ಕ್ಯಾಪಿಟಲ್ ಮೂರು ಪಾಯಿಂಟ್ ಇಪ್ಪತ್ತೆರಡು ಕೋಟಿ, ಪ್ರಾರಂಭದಲ್ಲಿ ಮೂರು ಕಾಲು ಲಕ್ಷ ಇದ್ದಿದ್ದು ಈಗ ಮೂರು ಪಾಯಿಂಟ್ ಇಪ್ಪತ್ತೈದು ಕೋಟಿ ಅಷ್ಟು ನಾವು ಮೊನ್ನೆ ಮಾರ್ಚ್ಗೆ ಸಂಗ್ರಹಣೆ ಮಾಡಿದ್ವಿ. ನಾವು ಕುಶಾಲನಗರದ ಕುಶಾಲನಗರ ಹೋಬಳಿಯ ಒಂದು ವ್ಯಾಪಾರಸ್ಥರ ಮತ್ತು ಉದ್ಯಮಿಗಳ ಆರ್ಥಿಕ ಸಹಾಯಕ್ಕೆ ಅಂತ ಈ ಸಹಕಾರ ಸಂಘವನ್ನು ಪ್ರಾರಂಭ ಮಾಡಿದ್ವಿ. ಯಾಕೆಂತಂದರೆ ಈ ಫೈನಾನ್ಸ್ಗಳು ಭಾಳ ಕಷಾಯ ಸ್ಥಿತಿಲಿದ್ದಂಥ ಒಂದು ಕಾಲ ಅದು. ಯಾಕೆಂದರೆ ಜನರಿಗೆ, ವ್ಯಾಪಾರಸ್ಥರಿಗೆ ಬಂಡವಾಳದ ಅವಶ್ಯಕತೆ ಇತ್ತು, ಬಂಡವಾಳ ಕೊಡೋಂಥವ್ರು ಕಡಿಮೆ ಇದ್ದರು. ಅಂಥ ಸಮಯದಲ್ಲಿ ಫೈನಾನ್ಸ್ಗಳು ಭಾಳ ಉತ್ತುಂಗದಲ್ಲಿದ್ದರು. ಭಾಳ ದೊಡ್ಡ ಬಡ್ಡಿ ಕಟ್ಟಿ ಸಾಲ ಪಡೆದು ವ್ಯಾಪಾರ ಮಾಡಲಿಕ್ಕೆ ಕಷ್ಟ ಆಗ್ತಾಯಿತ್ತು. ಅಂಥ ಸಮಯದಲ್ಲಿ ಸಮಾನ ಮನಸ್ಸು ನಾವು ಸೇರಿಕೊಂಡು ಈ ಸಹಕಾರ ಸಂಘವನ್ನು ಪ್ರಾರಂಭ ಮಾಡಿದ್ವಿ. ಮುನ್ನೂರ ಇಪ್ಪತ್ತೈದು ಸದಸ್ಯರು ಮೂರು ಕಾಲು ಲಕ್ಷ ರೂಪಾಯಿ ನಮ್ಮ ಪ್ರಾಥಮಿಕ ಹಂತದ ಬಂಡವಾಳ ನಾವು ಪ್ರಾರಂಭ ಮಾಡ್ಬೇಕಾದ್ರೆ ನಮ್ಮಲ್ಲಿದ್ದಿದ್ದು ಮೂರು ಕಾಲು ಲಕ್ಷ ಬಂಡವಾಳ. ಅದರಲ್ಲಿ ಸುಮಾರು ಒಂದು ಎರಡೂವರೆ ಲಕ್ಷ ರೂಪಾಯಿಯಷ್ಟು ನಮ್ಮ ಇನ್ಫ್ರಾಸ್ಟ್ರಕ್ಚರ್, ಅಂದರೆ ನಮ್ಮ ಒಂದು ಫರ್ನಿಚರು, ಕಂಪ್ಯೂಟರ್ ಸಿಸ್ಟಮು, ಸ್ಟೇಷ್ನರಿ ಇವಕ್ಕೆ ಖರ್ಚಾಗಿ ಒಂದು ಎಪ್ಪತ್ತೈದು ಸಾವಿರ ರೂಪಾಯಿ ಉಳಿದಿರೋ ಬಂಡವಾಳದಲ್ಲಿ ನಾವು ಸಾಲ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ವಿ.